Kali Kali bolo Roshna, Kali Kali bolo Roshna, Kali Kali bolo Roshna. करो पढ़ो ध्यान नमामृत पान, करो पढ़ो ध्यान नमामृत पान. काली काली बोल रोशना, काले काले बोल रोशना, काले काले बोल रोशना.
ನರೇಂದ್ರ ಮಗು, ಇಂದು ಬಂದೆಯಾ? ಎಷ್ಟು ಬಯಸಿದ್ದೆ ನಿನಗಾಗಿ, ನಿನಗಾಗಿ ಎಷ್ಟು ಕಾದಿದ್ದೆ. ಇಂದೋ ಮುಂದೋ ನಾಳೆಯೋ ಎಂದು ಎಷ್ಟು ಬಾರಿ ಕಾಳಿಯೊಟ್ಟಿಗೆ ಕೇಳಿದ್ದೆ. ಆಹಾ, ಕಡೆಗೂ ಬಂದೆಯಾ? ಎಂತಹ ಆನಂದವಿದು. ನರೇ ಮಗು,
ನನಗೇನು ಅರ್ಥವಾಗುತ್ತಿಲ್ಲ. ನೀವೇಕೆ ನನ್ನನ್ನು ಎಷ್ಟೋ ಪರಿಚಯವಿರುವಂತೆ ಮಾತನಾಡಿಸುತ್ತಿರುವಿರಿ?
ಮಗು ನರೇ, ಎಂತಹ ಚೈತನ್ಯವಿದೆ ನಿನ್ನಲ್ಲಿ. ಜಗತ್ತಿನ ಶಕ್ತಿಯೇ ನಿನ್ನಲ್ಲಿ ಅಡಕವಾಗಿರುವಂತಿದೆ. ಹಾ ಮಗು, ನನಗಾಗಿ ಒಂದು ಹಾಡು ಹೇಳುವೆಯಾ?
ಆಗಲಿ. ಮೋನೋ ಚೋಲೋನೆ ಜೋನೆ ಕೆ ತೋನೆ, ಮೋನೋ ಚೋಲೋನೆ ಜೋನೆ ಕೆ ತೋನೆ.
ಹಾಡು ಮುಗಿಯಿತೆ? ತಿಳಿಯಲೇ ಇಲ್ಲ. ಹಾ, ಎಂತಹ ಗಾನ ಮಾಧುರ್ಯ ನಿನ್ನದು ನರೇನ್. ಹಾ, ಮೋಕ್ಷ ಲೋಕದಲ್ಲಿ ವಿಹಾರಿಸುವಂತೆ ಮಾಡುತ್ತದೆ ನಿನ್ನ ಕಂಠ. ಎಂತಹ ಸುಶ್ರಾವ್ಯ ಗಾನ ನಿನ್ನದು. ನರೇ, ನನ್ನ ಜೊತೆ ಬಾ, ಬಾ ನನ್ನ ಜೊತೆ
ಅಯ್ಯೋ, ಎಲ್ಲಿಗೆ ಕರೆದೊಯ್ಯುತ್ತಿರುವಿರಿ?
ಬಾ ಮಗು.
ನರೇನ್, ಎಷ್ಟು ಸೊಗಸಾಗಿ ಹಾಡಿದೆ. ತಗೋ, ಈ ಸಿಹಿ ತಿನಿಸುಗಳನ್ನು ತಿನ್ನು. ಇವೆಲ್ಲವೂ ನಿನಗಾಗಿಯೇ ಮಾಡಿದ್ದು.
ನಾನು ಇವುಗಳನ್ನು ಖಂಡಿತವಾಗಿಯೂ ತಿನ್ನುತ್ತೇನೆ. ಆದರೆ ಇವುಗಳನ್ನು ಈಗ ಇಲ್ಲಿಯೇ ಉಳಿಸಿ ನಂತರ ಸ್ನೇಹಿತರೊಡನೆ ಹಂಚಿ ತಿನ್ನುತ್ತೇನೆ.
ಇಲ್ಲ ಇಲ್ಲ, ಇವೆಲ್ಲವೂ ನಿನಗಾಗಿಯೇ ಮಾಡಿದ್ದು. ನೀನೊಬ್ಬನೇ ತಿನ್ನು.
ಅಯ್ಯೋ ಇಲ್ಲ ಇಲ್ಲ, ಇವುಗಳನ್ನು ತಿನ್ನಲೇ ಆಗುತ್ತಿಲ್ಲ.
ಮುಜುಗರ ಬೇಡ ನರೇನ್, ಇನ್ನು ನಿನಗಾಗಿ ವಿಧ ವಿಧವಾದ ಸಿಹಿ ತಿನಿಸುಗಳು ಕಾಯುತ್ತಿವೆ. ಇಗೋ, ನಾನೇ ತಿನ್ನಿಸಲೇನು?
ಇದೇನಿದು? ಈ ವ್ಯಕ್ತಿ ಯಾವುದೋ ಹಳೆಯ ಸಂಬಂಧವೆಂಬಂತೆ ಮಾತನಾಡುತ್ತಿರುವನಲ್ಲ. ಇವರೇನು ನನಗೆ ದೊಡ್ಡಪ್ಪನೇ, ಚಿಕ್ಕಪ್ಪನೇ ಅಥವಾ ಮಾವನೇ? ಯಾವ ಸಂಬಂಧವೂ ಅಲ್ಲವಲ್ಲ, ಯಾವ ಸಂಬಂಧಿಯೂ ಅಲ್ಲವಲ್ಲ.
ಹ.
ಇಷ್ಟೊಂದು ಸಿಹಿ ತಿನಿಸುಗಳನ್ನು ನೀಡಿ ತಿನ್ನು ತಿನ್ನು ಎನ್ನುವರಲ್ಲ, ಇವರು ಇವರಿಗೇನು ಹುಚ್ಚೇ ಎಂದನಿಸುತ್ತಿದೆ. ನನ್ನ ಕಾಲೇಜಿನ ಪ್ರಾಚಾರ್ಯರಾದ ವಿಲಿಯಂ ಹೇಸ್ಟಿ ಅವರು ಹೇಳಿದರೆಂದು ನಾನು ಇಲ್ಲಿಗೆ ಬಂದೆ. ನನ್ನ ಕೆಲಸಗಳನ್ನು ಬೇಗ ಮುಗಿಸಿ ಇಲ್ಲಿಂದ ಹೊರಟ್ರೆ ಸಾಕು.
ನರೇನ್, ಏನನ್ನು ಮಾತನಾಡುತ್ತಿದ್ದೀಯಾ? ನಿನಗೆ ಬೇರೆ ಏನಾದರೂ ತಿನ್ನಲು ತರಿಸಲೇನು? ಅಥವಾ ನೀನು ನನ್ನೊಂದಿಗೆ ಏನಾದರೂ ಕೇಳಬೇಕೆಂದಿರುವೇನೋ? ಹೇಳು ಮಗು, ನೀನು ನನ್ನೊಂದಿಗೆ ಏನಾದರೂ ಕೇಳಬೇಕೆಂದಿರುವೇನು?
ದೇವರು ಇದ್ದಾನೆಯೇ? ನೀವು ದೇವರನ್ನು ಕಂಡಿದ್ದೀರಾ?
ಹೌದು, ನಾನು ದೇವರನ್ನು ಕಂಡಿದ್ದೇನೆ. ದೇವರು ಇದ್ದಾನೆ. ನಾನು ನಿನ್ನನ್ನು ಹೇಗೆ ಕಾಣುತ್ತೇನೋ ಅದಕ್ಕಿಂತಲೂ ನಿಶ್ಚಿತವಾಗಿ ಅವನನ್ನು ಕಾಣುತ್ತೇನೆ. ಹ, ನೀನು ಮುಂದಿನ ಬಾರಿ ಬಂದಾಗ ನಿನಗೂ ಅವನನ್ನು ತೋರಿಸುವ ಪ್ರಯತ್ನ ಮಾಡಬಲ್ಲೆ.
ಎಷ್ಟೋ ಹುಡುಕಾಟದ ನಂತರ ಇವನೊಬ್ಬ ವ್ಯಕ್ತಿ ದೇವರನ್ನು ಕಂಡಿದ್ದೇನೆ ಎಂದು ಹೇಳುತ್ತಿರುವುದನ್ನು ಕೇಳಿದರೆ ವಿಸ್ಮಯವೆನ್ನಿಸುತ್ತಿದೆ. ಆದರೆ ಈ ವ್ಯಕ್ತಿಯ ಹಾವಭಾವಗಳನ್ನು ಗಮನಿಸಿದರೆ ಆಶ್ಚರ್ಯವಾಗುವುದು ಸಹಜವೇ ಅಲ್ಲವೇ? ಇರಲಿ, ಆದರೂ ಇವರ ಮಾತಿನಲ್ಲಿ ನಿಷ್ಕಲ್ಮಶವಾದ ಆತ್ಮವಿಶ್ವಾಸ ಮತ್ತು ಸತ್ಯವಿರುವುದು ಅಷ್ಟೇ ಸುಂದರವಾಗಿ ಕಾಣಿಸುತ್ತಿದೆ.
ನರೇನ್, ನಾನು ನಿನಗೆ ದೇವರನ್ನು ಖಂಡಿತವಾಗಿಯೂ ತೋರಿಸಬಲ್ಲೆ. ನೀನು ಮುಂದಿನ ಬಾರಿ ಬಂದಾಗ ನಾನು ನಿನಗೆ ದೇವರನ್ನು ಖಂಡಿತವಾಗಿ ತೋರಿಸಬಲ್ಲೆ. ಪ್ರಮಾಣ ಮಾಡಿ ಹೇಳು, ನೀನು ಮುಂದಿನ ಬಾರಿ ಬರುತ್ತೀಯಾ ತಾನೇ? ಹ?
ಹಾ ಹಾ ಖಂಡಿತ ಬರುತ್ತೇನೆ. ಹಾ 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 ಬರುತ್ತೇನೆ, ಬರುತ್ತೇನೆ ಬರುತ್ತೇನೆ.
ಬಾ ಮಗು, ಮುಂದಿನ ಬಾರಿ ಮರೆಯಬೇಡ.